ನಮಸ್ಕಾರ ವೀಕ್ಷಕರೇ. ಚುನಾವಣೆ ಹಿನ್ನೆಲೆ ಸದ್ದು ಮಾಡ್ತಾ ಇರೋ ಬಿಹಾರದಲ್ಲಿ ಪ್ರಧಾನಿ ಮೋದಿ ದೊಡ್ಡ ಸಂಚಲನವನ್ನ ಮೂಡಿಸಿದ್ದಾರೆ. ಬಿಹಾರದ ಯುವ ಜನತೆಗಾಗಿ ದೊಡ್ಡ ಮಟ್ಟದಲ್ಲಿ ಅನುದಾನ ಘೋಷಿಸುವ ಮೂಲಕ ಮಿಂಚು ಹರಿಸಿದ್ದಾರೆ. ಇದೇ ಹೊತ್ತಲ್ಲಿ ಕಾಂಗ್ರೆಸ್ ಹಾಗೂ ಆರ್ಜೆಡಿ ಮೈತ್ರಿಕೂಟಕ್ಕೂ ತಿವಿದ್ರು. ಊರೆಲ್ಲ ಸುಳ್ಳು ಹೇಳಿಕೊಂಡೇ ಓಡಾಡಿ ಕೊನೆಗೆ ದೊಡ್ಡ ದೊಡ್ಡ ನಾಯಕರಿಗೆ ಜನರು ಕೊಟ್ಟ ಪಟ್ಟವನ್ನ ಕದೀತಾ ಇದ್ದಾರೆ ಅಂತ ರಾಹುಲ್ ಗಾಂಧಿಗೂ ಟಾಂಗ್ ಕೊಟ್ರು. ಬಿಹಾರ ಕುರಿತಂತೆ ಮೋದಿಯ ಘೋಷಣೆ ಹೊಸ ರಾಜಕೀಯ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಇತ್ತ ಉತ್ತರ ಪ್ರದೇಶದ ಬರೇಲಿಯಲ್ಲಿ ಪ್ರೀತಿ ಮಾಡಲು ಬಂದು ದೊಂಬಿ ಎಬ್ಬಿಸಿದವರಿಗೆ ಯೋಗಿ ಟ್ರೀಟ್ಮೆಂಟ್ ಮುಂದುವರೆದಿದೆ. ಕಿಂಗ್ ಪಿನ್ ಮೌಲಾನಾ ತೌಕೀರ್ಗೆ ಸಂಬಂಧಪಟ್ಟವರ ತಲಾಶ್ ನಡೀತಾ ಇದ್ದು, ಅಕ್ರಮದ ಸಿಗ್ನಲ್ ಸಿಗ್ತಾ ಇದ್ದ ಹಾಗೆ ಬುಲ್ಡೋಸರ್ ಸ್ಟಾರ್ಟ್ ಆಗ್ತಾ ಇವೆ. ಇನ್ನೊಂದೆಡೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶ BR Gavai ವಿದೇಶದಲ್ಲಿ ನಿಂತು ಭಾರತದ ಆಂತರಿಕ ವಿಚಾರಗಳ ಬಗ್ಗೆ ತಪ್ಪಾಗಿ ಮಾತನಾಡಿರೋದಕ್ಕೂ ವಿರೋಧ ವ್ಯಕ್ತವಾಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬಿಹಾರದ ಚುನಾವಣೆಯಲ್ಲಿ ಏನಾಗ್ಬೋದು ಅನ್ನೋ ಕುತೂಹಲ ಒಂದು ಕಡೆ ಆದ್ರೆ, ಒಂದೊಂದು ಸರ್ವೆಯಲ್ಲಿ ಬರ್ತಾ ಇರೋ ವರದಿ ಕೂಡ ಜನರನ್ನ ಗೊಂದಲಕ್ಕೀಡು ಮಾಡ್ತಾ ಇದೆ. ಬಹುತೇಕ ಸರ್ವೆಗಳು ಈ ಬಾರಿ NDA ಅಧಿಕಾರಕ್ಕೆ ಬರೋದ್ರಲ್ಲಿ ಡೌಟೇ ಇಲ್ಲ ಅನ್ನೋದನ್ನ ಹೇಳ್ತಾ ಇವೆ. ಆದ್ರೆ ಪಾಪ್ಯುಲರ್ ಸಿಎಂ ರೇಸ್ನಲ್ಲಿ ನಿತೀಶ್ ಕುಮಾರ್ ಹಿಂದುಳಿದಿರೋದನ್ನು ಸರ್ವೆಗಳು ಹೇಳ್ತಾ ಇವೆ. ಇಡೀ ದೇಶದಲ್ಲೇ ಮೊದಲ ಬಾರಿಗೆ SIR ಪ್ರಕ್ರಿಯೆ ನಡೆದಿರೋದು ಕೂಡ ಬಿಹಾರದಲ್ಲೇ ಆಗಿರೋದ್ರಿಂದ ಅಲ್ಲಿಯ ರಿಸಲ್ಟ್ ಇಡೀ ದೇಶದ ಮೇಲೆ ಪರಿಣಾಮ ಬೀರುತ್ತೆ. ಎಲೆಕ್ಷನ್ ಡೇಟ್ ಇನ್ನೇನು ಅನೌನ್ಸ್ ಆಗಲಿದೆ ಅನ್ನೋ ಹೊತ್ತಲ್ಲಿ ಬಿಹಾರದ ಕುರಿತಂತೆ ಪ್ರಧಾನಿ ಮೋದಿ ಆಡಿರೋ ಮಾತುಗಳು ಸದ್ದು ಮಾಡ್ತಾ ಇವೆ. ಈ ಬಾರಿ ಯುವ ಜನತೆಗೆ ಬಂಪರ್ ಆಫರ್ ನೀಡೋ ಮೂಲಕ ಮೋದಿ ಎಲ್ಲರ ಗಮನ ಸೆಳೆದಿದ್ದಾರೆ. ನವದೆಹಲಿಯ ವಿಜ್ಞಾನ ಭವನದಲ್ಲಿ ನಡೆದ ಕೌಶಾಲ್ ದೀಕ್ಷಾಂತ್ ಸಮಾರೋಹದಲ್ಲಿ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ಮೋದಿ ಬಿಹಾರದ ಯುವ ಜನತೆಗೆ ಬಂಪರ್ ಕೊಡುಗೆ ನೀಡಿದ್ದಾರೆ. ಯುವ ಸಮೂಹದ ಕೌಶಲ್ಯ ಅಭಿವೃದ್ಧಿ ಹಾಗೂ ಅವರ ಕೆರಿಯರ್ ಬೆಳವಣಿಗೆಗಾಗಿ ಬರೋಬ್ಬರಿ 62,000 ಕೋಟಿ ಅನುದಾನವನ್ನ ಘೋಷಣೆ ಮಾಡಿದ್ದಾರೆ. ಇದರ ಅಡಿಯಲ್ಲಿ ಸ್ಕಿಲ್ ಡೆವಲಪ್ಮೆಂಟ್, ಸ್ಟಾರ್ಟ್ಅಪ್ ಕಂಪನಿಗಳ ಸ್ಥಾಪನೆ ಸೇರಿ ಎಲ್ಲಾ ರೀತಿಯಲ್ಲೂ ಯುವ ಸಮೂಹಕ್ಕೆ ಸಹಕರಿಸಲಾಗುತ್ತೆ ಅನ್ನೋ ಭರವಸೆ ನೀಡಿದ್ದಾರೆ. ಅಲ್ಲದೆ 1,000 IITಗಳ ಅಪ್ಗ್ರೇಡ್ ಸೇರಿದಂತೆ ವಿವಿಧ ಶಿಕ್ಷಣ ಸಂಸ್ಥೆಗಳ ಅಭಿವೃದ್ಧಿ, ಅಪ್ಗ್ರೇಡ್ ಹಾಗೂ ಅಲ್ಲಿನ ಮೂಲಸೌಕರ್ಯ ಸುಧಾರಣೆಗೆ ಇದು ಸಹಕಾರಿಯಾಗಲಿದೆ ಅಂತ ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ವತಿಯಿಂದ ಯುವ ಸಮೂಹಕ್ಕೆಂದೇ ಸಿದ್ಧಪಡಿಸಿರೋ ಹಲವು ಯೋಜನೆಗಳ ಅನುಷ್ಠಾನದ ಮುಖಾಂತರ ಎಲ್ಲಾ ವಲಯಗಳ ಶಿಕ್ಷಣ ಯುವಕರಿಗೆ ತಲುಪುವಂತೆ ಮಾಡೋ ಭರವಸೆ ನೀಡಿದ್ದಾರೆ. ಈ ಪೈಕಿ ಹೈಲೈಟ್ ಆಗಿದ್ದು ಮುಖ್ಯಮಂತ್ರಿ ನಿಶ್ಚಯ ಸ್ವಯಂ ಸಹಾಯತಾ ಭಟ್ಟಾ ಯೋಜನೆ ಅಡಿಯಲ್ಲಿ 5 ಲಕ್ಷ ಪದವೀಧರರಿಗೆ 2 ವರ್ಷಗಳ ಕಾಲ ಮಾಸಿಕ 1,000 ಅನುದಾನ ನೀಡೋ ಘೋಷಣೆ. ಹಾಗೆ ಅವರೆಲ್ಲರಿಗೂ ವಿವಿಧ ವಲಯಗಳಲ್ಲಿ ಉಚಿತ ತರಬೇತಿ ಬಗ್ಗೆಯೂ ಕೂಡ ಭರವಸೆ ನೀಡಿದ್ದಾರೆ. ಇದೇ ಹೊತ್ತಲ್ಲಿ ಬಿಹಾರದ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ಕೂಡ ಪ್ರಧಾನಿ ಮೋದಿ ನೆನಪಿಸಿಕೊಳ್ತಾ ಹೋಗ್ತಾರೆ. ಕೆಲ ದಶಕಗಳ ಹಿಂದೆ ಬಿಹಾರದ ಪರಿಸ್ಥಿತಿ ಹೇಗಿತ್ತು ಅನ್ನೋದರ ಬಗ್ಗೆ ಇಂದಿನ ಜನತೆಗೆ ಅರಿವಿರೋದಿಲ್ಲ. 20-25 ವರ್ಷಗಳ ಹಿಂದೆ ಬಿಹಾರ ದಾರುಣ ಸ್ಥಿತಿಯಲ್ಲಿತ್ತು. ಶಾಲೆಗಳು ಓಪನ್ ಆಗ್ತಾ ಇರಲಿಲ್ಲ, ಶಿಕ್ಷಕರ ನೇಮಕ ಕೂಡ ಆಗ್ತಾ ಇರಲಿಲ್ಲ.
ಹೀಗಿದ್ದ ಪರಿಸ್ಥಿತಿಯಲ್ಲಿ ಯಾವ ಪೋಷಕರು ತಾನೇ ಅಲ್ಲಿ ಓದಿಸ್ಬೇಕು ಅಂತ ಇಷ್ಟಪಡ್ತಾರೆ? ಪರಿಸ್ಥಿತಿ ಕೆಟ್ಟದಾಗಿದ್ರಿಂದ ಬಹಳಷ್ಟು ವಿದ್ಯಾರ್ಥಿಗಳು ಬಿಹಾರವನ್ನ ಬಿಟ್ಟು ವಾರಾಣಸಿ, ದೆಹಲಿ, ಮುಂಬೈ ಹೀಗೆ ಬೇರೆ ಬೇರೆ ನಗರಗಳತ್ತ ಮುಖ ಮಾಡಿದ್ರು. ಇಲ್ಲಿಂದಲೇ ನೋಡಿ ಮೊದಲ ಹಂತದ ವಲಸೆ ಆರಂಭವಾಗಿದ್ದು. ಈ ರೀತಿ ಜಂಗಲ್ ರಾಜ್ನಂತೆ ಇದ್ದ ಬಿಹಾರವನ್ನ ಹಂತ ಹಂತವಾಗಿ ಬದಲಿಸಿದ್ದು ಎನ್ಡಿಎ ಸರ್ಕಾರ ಅಂತ ಹೇಳಿದ್ರು. ಇವತ್ತು ಬಿಹಾರ ಮೊದಲಿಗಿಂತ ಎಷ್ಟೋ ಸುಧಾರಿಸಿದೆ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದ್ರೆ ಅದಕ್ಕೆ ಕಾರಣ ಸಿಎಂ ನಿತೀಶ್ ಕುಮಾರ್ ಅವರ ನೇತೃತ್ವದಲ್ಲೇ ಈ ಮಟ್ಟದ ಬದಲಾವಣೆ ಆಗ್ತಾ ಇರೋದು. ಬಿಹಾರದ ಜನರು ನಿತೀಶ್ ಕುಮಾರ್ ಮೇಲೆ ಇಟ್ಟ ನಂಬಿಕೆ, ಮಾಡಿದ ಆಶೀರ್ವಾದದಿಂದ ಅಲ್ಲಿ ಆಗ್ತಾ ಇರೋ ಸಕಾರಾತ್ಮಕ ಬೆಳವಣಿಗೆಗಳಿಗೆ ನಾವು ಕೂಡ ಸಾಕ್ಷಿ ಆಗ್ತಾ ಇದ್ದೀವಿ. ಸುಮಾರು 10 ಲಕ್ಷ ಶಾಶ್ವತ ಉದ್ಯೋಗ ನಿರ್ಮಿಸಿರೋದು ಎನ್ಡಿಎ ಸರ್ಕಾರಕ್ಕೂ ಹಾಗೂ ಮುಂಚೆ ಇದ್ದ ಆರ್ಜೆಡಿ ಸರ್ಕಾರಕ್ಕೂ ನಡುವೆ ಇರೋ ದೊಡ್ಡ ವ್ಯತ್ಯಾಸವನ್ನ ಎತ್ತಿ ತೋರಿಸುತ್ತೆ. ಅಲ್ಲದೆ ಅವರ ಕಾಲದ ಆಡಳಿತಕ್ಕೆ ಹೋಲಿಸಿದ್ರೆ ಎನ್ಡಿಎ ಅವಧಿಯಲ್ಲಿ ಶೈಕ್ಷಣಿಕ ಬಜೆಟ್ ಅನ್ನ ಹಲವು ಸಲ ಏರಿಸಲಾಗಿದೆ. ಬಿಹಾರದ ಯುವ ಸಮೂಹದ ಅಭಿವೃದ್ಧಿಗೆ ಎನ್ಡಿಎ ಸರ್ಕಾರ ಬದ್ಧವಾಗಿದೆ. ಇಂದು ಬಿಹಾರದ ಪ್ರತಿ ಹಳ್ಳಿಗಳಲ್ಲೂ ಶಾಲೆಗಳು ತಲೆ ಎತ್ತಿವೆ. ಮೆಡಿಕಲ್ ಕಾಲೇಜು ಹಾಗೂ ಇಂಜಿನಿಯರಿಂಗ್ ಕಾಲೇಜುಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಇನ್ನು ಮುಂದೆಯೂ ಕೂಡ ಶಿಕ್ಷಣಕ್ಕೆ ಆದ್ಯತೆ ಇರಲಿದೆ ಅಂತ ಹೇಳಿದ್ರು. ಇದೆಲ್ಲದರ ಮಧ್ಯೆ ರಾಹುಲ್ ಗಾಂಧಿಗೂ ಕೂಡ ಪ್ರಧಾನಿ ಮೋದಿ ಟಾಂಗ್ ಕೊಟ್ರು. ಬಿಹಾರದ ರಾಜಕೀಯ ಇತಿಹಾಸವನ್ನ ತೆಗೆದು ನೋಡಿದ್ರೆ ಅಲ್ಲಿ ನೆನಪಿಸಿಕೊಳ್ಳಲೇಬೇಕಾದ ಹೆಸರು ಅಂದ್ರೆ ಅದು ಜನನಾಯಕ ಕರ್ಪೂರಿ ಠಾಕೂರ್ ಅವರದ್ದು. ಭಾರತ ರತ್ನ ಕರ್ಪೂರಿ ಠಾಕೂರ್ ಅವರ ಹೆಸರಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಯೂನಿವರ್ಸಿಟಿ ನಿರ್ಮಿಸಿರೋದು ಸಿಎಂ ನಿತೀಶ್ ಕುಮಾರ್. ಅಂದ್ಹಾಗೆ ಕರ್ಪೂರಿ ಠಾಕೂರ್ ಅವರಿಗೆ ಜನನಾಯಕ ಅನ್ನೋ ಬಿರುದು ಬಂದಿದ್ದು ಸೋಷಿಯಲ್ ಮೀಡಿಯಾದಲ್ಲೋ ಅಥವಾ ಮಾಧ್ಯಮಗಳ ಸುದ್ದಿ ಮೂಲಕವೋ ಅಲ್ಲ. ಅವರ ಜೀವನ, ಹೋರಾಟ, ಸಾಧನೆ, ಪರಿಕಲ್ಪನೆ ಇದೆಲ್ಲವನ್ನು ನೋಡಿ ಬಿಹಾರದ ಜನರು ಅವರಿಗೆ ಜನನಾಯಕ ಅನ್ನೋ ಬಿರುದು ಕೊಟ್ಟಿದ್ರು. ಬಿಹಾರದ ಜನರಲ್ಲಿ ನಾನು ಒಂದು ವಿನಂತಿಯನ್ನ ಮಾಡ್ತೀನಿ. ಈ ಜನನಾಯಕ ಅನ್ನೋ ಬಿರುದು ಕರ್ಪೂರಿ ಠಾಕೂರ್ ಅಂತ ಮಹಾನಾಯಕರಿಗೆ ಮಾತ್ರ ಸರಿ ಹೊಂದುತ್ತೆ. ಕೆಲವರು ಅದನ್ನ ಕದಿಯೋದಕ್ಕೆ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರಿಂದ ಬಿಹಾರದ ಜನರು ಬಹಳ ಜಾಗರೂಕರಾಗಿರಿ. ಜನನಾಯಕ ಅಂದ್ರೆ ಅದು ಕರ್ಪೂರಿ ಠಾಕೂರ್ ಮಾತ್ರ ಅಂತ ಹೇಳಿ ರಾಹುಲ್ ಗಾಂಧಿಗೆ ಟಕ್ಕರ್ ಕೊಟ್ರು. ಇನ್ನು ಇತ್ತ ಉತ್ತರ ಪ್ರದೇಶದಲ್ಲಿ ಸಿಎಂ ಯೋಗಿ ಆದಿತ್ಯನಾಥ್ ಸರ್ಕಾರ ಗಲಭೆಕೋರರ ಮೇಲೆ ಬುಲ್ಡೋಸರ್ ಆಕ್ಷನ್ ಮುಂದುವರಿಸಿದೆ. I love Mohammed ಹೆಸರಲ್ಲಿ ಗಲಭೆ ನಡೆದು ಸುಮಾರು ಒಂದು ವಾರ ಕಳೀತಾ ಬಂದಿದೆ. ಈ ಅವಧಿಯಲ್ಲಿ ಸಾಕಷ್ಟು ದುಷ್ಕರ್ಮಿಗಳ ಹೆಡೆಮುರಿ ಕಟ್ಟಿರೋ ಯುಪಿ ಪೊಲೀಸರು ಕಿಂಗ್ ಪಿನ್ ಮೌಲಾನಾ ತೌಕೀರ್ನ ಆಪ್ತ ವಲಯದ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು. ಈ ಪೈಕಿ ಡಾಕ್ಟರ್ ನಫೀಸ್ ಅಹಮದ್ ಅನ್ನೋ ದುಷ್ಕರ್ಮಿ ಹೆಸರಲ್ಲಿದ್ದ ಬರೋಬ್ಬರಿ 74 ಶಾಪ್ಗಳು ಕೂಡ ಅಕ್ರಮ ಅಂತ ಗೊತ್ತಾಗಿ ಅದರ ಮೇಲೆ ಬುಲ್ಡೋಸರ್ ಆಕ್ಷನ್ ನಡೆದಿತ್ತು. ಈಗ ಅದೇ ವ್ಯಕ್ತಿಗೆ ಸೇರಿದ್ದ ರಾಜಾ ಪ್ಯಾಲೇಸ್ ಅನ್ನೋ ಮ್ಯಾರೇಜ್ ಹಾಲ್ ಅನ್ನ ಕೂಡ ಡೆಮಾಲಿಷ್ ಮಾಡಲಾಗಿದೆ. ಇದರ ಜೊತೆಗೆ ತೌಕೀರ್ಗೆ ಸಂಬಂಧಪಟ್ಟ ಒಂದು ಮನೆಯನ್ನು ಕೂಡ ಸೀಸ್ ಮಾಡಲಾಗಿದೆ. ಆತ ಅರೆಸ್ಟ್ ಆದ ಮೊದಲ ದಿನದಿಂದಲೂ ಆತನಿಗೆ ಸಂಬಂಧಪಟ್ಟ ಪ್ರಾಪರ್ಟಿಗಳು ಒಂದೊಂದಾಗಿ ಬೆಳಕಿಗೆ ಬರ್ತಾನೆ ಇವೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಆತನಿಗೆ ದೊಡ್ಡ ಮಟ್ಟದಲ್ಲೇ ಬೇರೆ ಬೇರೆ ವ್ಯವಹಾರಗಳು ಹಾಗೂ ಲಿಂಕ್ ಇರೋದು ಬೆಳಕಿಗೆ ಬರ್ತಾ ಇದೆ.
ಒಂದು ಕಡೆ ಪೊಲೀಸರು ತಮ್ಮ ಕೆಲಸವನ್ನ ಮುಂದುವರಿಸಿದ್ರೆ, ಇನ್ನೊಂದು ಕಡೆ ಬರೇಲಿಯ ಮುನಿಸಿಪಲ್ ಕಾರ್ಪೊರೇಷನ್ ಕೂಡ ತಮ್ಮ ಕೆಲಸವನ್ನ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದೆ. ಯಾವುದೇ ಅಕ್ರಮ ಕಟ್ಟಡ ಇದ್ರೂ ಅದರ ಮೇಲೆ ಇಮಿಡಿಯೇಟ್ ಆಕ್ಷನ್ ತೆಗೆದುಕೊಳ್ಳಬೇಕು ಅನ್ನೋ ಸೂಚನೆ ಹಿನ್ನೆಲೆ ಬರೇಲಿಯಲ್ಲಿ ಇಂಚಿಂಚು ಬಿಡದೆ ತಲಾಶ್ ಮಾಡಲಾಗ್ತಾ ಇದೆ. ಸರಿಯಾದ ದಾಖಲೆ ಇಲ್ಲದ ಸರ್ಕಾರಿ ಜಾಗಗಳು ಹಾಗೂ ರಸ್ತೆಗಳ ಮೇಲೆ ಅಕ್ರಮವಾಗಿ ಕಟ್ಟಿರೋ ಕಟ್ಟಡಗಳನ್ನ ಮಾರ್ಕ್ ಮಾಡಿಕೊಂಡು ಅದರ ಓನರ್ ಯಾರು, ಯಾವಾಗ ಕಟ್ಟಿಸಿದ್ದು, ಗಲಭೆಗೂ ಆತನಿಗೂ ಏನಾದ್ರೂ ಲಿಂಕ್ ಇದೆಯಾ, ಹೀಗೆ ಎಲ್ಲಾ ಆಯಾಮಗಳಲ್ಲೂ ಪರಿಶೀಲನೆ ನಡೆಸಿ ಬುಲ್ಡೋಸ್ ಮಾಡಲಾಗ್ತಾ ಇದೆ. ಗಲಭೆ ನಡೆದು ಒಂದು ವಾರವಾದ್ರೂ ಇನ್ನೂ ಅದೇ ಸ್ಪೀಡ್ ನಲ್ಲಿ ಆಕ್ಷನ್ ನಡೀತಾ ಇರೋದನ್ನು ನೋಡಿದ್ರೆ ಸದ್ಯಕ್ಕಂತೂ ಇಂಥ ಗಲಭೆಗಳಿಗೆ ಯಾರೂ ಧೈರ್ಯ ಮಾಡದಂತೆ ಎಚ್ಚರಿಸುವಂತೆ ಕಾಣಿಸ್ತಾ ಇದೆ. ಇನ್ನೊಂದೆಡೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದ ಸಿಜೆಐ BR Gavai ಮತ್ತೆ ಸುದ್ದಿಯಾಗಿದ್ದಾರೆ. ಮಾರಿಷಸ್ ಪ್ರವಾಸದಲ್ಲಿರೋ ಅವರು ಬುಲ್ಡೋಸರ್ ನಿಯಮವನ್ನ ತಡೆದಿರೋ ಬಗ್ಗೆ ಮಾತನಾಡಿದ್ದಾರೆ. ಈ ಹಿಂದೆ ನಾನು ಬುಲ್ಡೋಸರ್ ನಿಯಮಕ್ಕೆ ಸ್ಟೇ ತರೋ ಮೂಲಕ ಭಾರತ ಕಾನೂನಿನ ಮೂಲಕ ನಡೆಯುತ್ತೆ, ಬುಲ್ಡೋಸರ್ ಮೂಲಕ ನಡೆಯೋದಿಲ್ಲ ಅನ್ನೋ ಸಂದೇಶ ಸಾರಿದ್ದೆ ಅನ್ನೋದನ್ನ ಹೇಳಿದ್ದಾರೆ. ಇದು ಈಗ ವಿವಾದಕ್ಕೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ಭಾರತದ ಆಂತರಿಕ ವಿಚಾರಗಳನ್ನ ಹೊರಗಡೆ ಬಾಯಿಗೆ ಬಂದ ಹಾಗೆ ಮಾತಾಡಿ ಈಗಾಗಲೇ ರಾಹುಲ್ ಗಾಂಧಿ ಸಾಕಷ್ಟು ರಂಪಾಟ ಮಾಡ್ತಾ ಇದ್ದಾರೆ. ಈಗ ಆ ಸಾಲಿಗೆ ಇವರೂ ಸೇರಿದ್ರ ಅನ್ನೋ ಅನಿಸಿಕೆ ಬರುವಂತೆ ಮಾಡಿದ್ದಾರೆ. ಯಾಕೆ ಇಂಥ ವಿಚಾರಗಳನ್ನ ಹೊರದೇಶಗಳಲ್ಲಿ ಹೇಳಬಾರದು ಅನ್ನೋದನ್ನ ಸಿಂಪಲ್ ಆಗಿ ಹೇಳ್ತೀವಿ. ಗವಾಯಿ ಅವರು ಬುಲ್ಡೋಸರ್ ನಿಯಮಕ್ಕೆ ಬ್ರೇಕ್ ಹಾಕಿದೆ ಅನ್ನೋದನ್ನ ಹೇಳಿರ್ತಾರೆ. ಆದ್ರೆ ಅದರ ಹಿನ್ನೆಲೆ ಏನು ಅನ್ನೋದು ಅಲ್ಲಿ ಇರುವವರಿಗೆ ಗೊತ್ತಿರೋದಿಲ್ಲ. ಯೋಗಿ ಸರ್ಕಾರ ಬುಲ್ಡೋಸರ್ ನಿಯಮ ತಂದಿದ್ದು ಯಾವ ಕಾನೂನಿಗೂ ಬಗ್ಗದ ಕ್ರಿಮಿನಲ್ಗಳ ಮೇಲೆ. ಅಂತವರಿಗೆ ಇದೇ ಸರಿಯಾದ ನಿಯಮ ಅನ್ನೋದನ್ನ ದೇಶದ ಜನರೇ ಒಪ್ಪಿಕೊಂಡಿದ್ದಾರೆ. ಈವರೆಗೆ ಬುಲ್ಡೋಸರ್ಗೆ ತುತ್ತಾಗಿ ಮನೆ ಕಳೆದುಕೊಂಡವರೆಲ್ಲ ಸಮಾಜದಲ್ಲಿ ಅತ್ಯಂತ ಕೆಟ್ಟ ದುಷ್ಕೃತ್ಯ ಎಸಗಿರೋ ದುಷ್ಕರ್ಮಿಗಳೇ. ಇದ್ಯಾವುದನ್ನು ಹೇಳದೆ ಕೇವಲ ಆಯ್ದ ವಾಕ್ಯಗಳನ್ನ ಹೇಳೋ ಮೂಲಕ ಹೊರಗಿನವರಿಗೆ ಭಾರತದ ಮೇಲೆ ನೆಗೆಟಿವ್ ಅಭಿಪ್ರಾಯ ಮೂಡೋದಕ್ಕೆ ದಾರಿ ಮಾಡಿಕೊಟ್ಟಂತಾಗುತ್ತೆ. ರಾಹುಲ್ ಗಾಂಧಿ ಏನೋ ತಪ್ಪು ಮಾಡೋದನ್ನೇ ಅಭ್ಯಾಸ ಮಾಡ್ಕೊಂಡಿದ್ದಾರೆ, ಯಾರ ಮಾತು ಕೇಳೋದಿಲ್ಲ ಅಂತ ಜನರು ಹೇಳ್ತಾರೆ. ಆದ್ರೆ ಉನ್ನತ ಹುದ್ದೆಯಲ್ಲಿರೋ ಗವಾಯಿ ಅವರು ಸ್ವಲ್ಪ ಯೋಚಿಸಬೇಕಿತ್ತು ಅನ್ನೋದು ಕೂಡ ಕೆಲವರ ಮಾತು. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.